ಶ್ರೋತ್ರಾದೀನಿ
ಶ್ರೋತ್ರಾದೀನಿ ಶ್ರೋತ್ರಾದೀನಿ
ಇಂದ್ರಿಯಾಣ್ಯನ್ಯೇ
ಇಂದ್ರಿಯಾಣ್ಯನ್ಯೇ ಇಂದ್ರಿಯಾಣ್ಯನ್ಯೇ
ಸಂಯಮಾಗ್ನಿಷು
ಸಂಯಮಾಗ್ನಿಷು ಸಂಯಮಾಗ್ನಿಷು
ಜುಹ್ವತಿ
ಜುಹ್ವತಿ ಜುಹ್ವತಿ
ಶಬ್ದಾದೀನ್
ಶಬ್ದಾದೀನ್ ಶಬ್ದಾದೀನ್
ವಿಷಯಾನ್ ಅನ್ಯೇ
ವಿಷಯಾನ್ ಅನ್ಯೇ ವಿಷಯಾನ್ ಅನ್ಯೇ
ಇಂದ್ರಿಯಾಗ್ನಿಷು
ಇಂದ್ರಿಯಾಗ್ನಿಷು ಇಂದ್ರಿಯಾಗ್ನಿಷು
ಜುಹ್ವತಿ
ಜುಹ್ವತಿ ಜುಹ್ವತಿ
ಶ್ರೋತ್ರಾದೀನೀಂದ್ರಿಯಾಣ್ಯನ್ಯೇ
ಶ್ರೋತ್ರಾದೀನೀಂದ್ರಿಯಾಣ್ಯನ್ಯೇ ಶ್ರೋತ್ರಾದೀನೀಂದ್ರಿಯಾಣ್ಯನ್ಯೇ
ಸಂಯಮಾಗ್ನಿಷು ಜುಹ್ವತಿ
ಸಂಯಮಾಗ್ನಿಷು ಜುಹ್ವತಿ ಸಂಯಮಾಗ್ನಿಷು ಜುಹ್ವತಿ
ಶಬ್ದಾದೀನ್ ವಿಷಯಾನನ್ಯ
ಶಬ್ದಾದೀನ್ ವಿಷಯಾನನ್ಯ ಶಬ್ದಾದೀನ್ ವಿಷಯಾನನ್ಯ
ಇಂದ್ರಿಯಾಗ್ನಿಷು ಜುಹ್ವತಿ
ಇಂದ್ರಿಯಾಗ್ನಿಷು ಜುಹ್ವತಿ ಇಂದ್ರಿಯಾಗ್ನಿಷು ಜುಹ್ವತಿ
ಶ್ರೋತ್ರಾದೀನೀಂದ್ರಿಯಾಣ್ಯನ್ಯೇ ಸಂಯಮಾಗ್ನಿಷು ಜುಹ್ವತಿ
ಶ್ರೋತ್ರಾದೀನೀಂದ್ರಿಯಾಣ್ಯನ್ಯೇ ಸಂಯಮಾಗ್ನಿಷು ಜುಹ್ವತಿ ಶ್ರೋತ್ರಾದೀನೀಂದ್ರಿಯಾಣ್ಯನ್ಯೇ ಸಂಯಮಾಗ್ನಿಷು ಜುಹ್ವತಿ
ಶಬ್ದಾದೀನ್ ವಿಷಯಾನನ್ಯ ಇಂದ್ರಿಯಾಗ್ನಿಷು ಜುಹ್ವತಿ
ಶಬ್ದಾದೀನ್ ವಿಷಯಾನನ್ಯ ಇಂದ್ರಿಯಾಗ್ನಿಷು ಜುಹ್ವತಿ ಶಬ್ದಾದೀನ್ ವಿಷಯಾನನ್ಯ ಇಂದ್ರಿಯಾಗ್ನಿಷು ಜುಹ್ವತಿ
ಶ್ರೋತ್ರಾದೀನೀಂದ್ರಿಯಾಣ್ಯನ್ಯೇ ಸಂಯಮಾಗ್ನಿಷು ಜುಹ್ವತಿ ಶಬ್ದಾದೀನ್ ವಿಷಯಾನನ್ಯ ಇಂದ್ರಿಯಾಗ್ನಿಷು ಜುಹ್ವತಿ
ಶ್ರೋತ್ರಾದೀನೀಂದ್ರಿಯಾಣ್ಯನ್ಯೇ ಸಂಯಮಾಗ್ನಿಷು ಜುಹ್ವತಿ ಶಬ್ದಾದೀನ್ ವಿಷಯಾನನ್ಯ ಇಂದ್ರಿಯಾಗ್ನಿಷು ಜುಹ್ವತಿ ಶ್ರೋತ್ರಾದೀನೀಂದ್ರಿಯಾಣ್ಯನ್ಯೇ ಸಂಯಮಾಗ್ನಿಷು ಜುಹ್ವತಿ. ಶಬ್ದಾದೀನ್ ವಿಷಯಾನನ್ಯ ಇಂದ್ರಿಯಾಗ್ನಿಷು ಜುಹ್ವತಿ.
ದ್ರವ್ಯಮಯವಾದ ಯಜ್ಞಕ್ಕಿಂತಲೂ ಜ್ಞಾನಯಜ್ಞ ಹೆಚ್ಚು ಒಳ್ಳೆಯದು ಅಂತಾನೆ ಭಗವಂತ. ಆದ್ರಿಂದ ಜ್ಞಾನಿಗಳಾದವರು ದೈವ ಯಜ್ಞವನ್ನೇ ಮಾಡೋದು ಅಂತ ಹೇಳ್ತಾನೆ. ಎಲ್ಲವೂ ಯಜ್ಞವೇ. ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಹಿ ಹೇಳ್ತಾ ಹೋಗ್ತಾನಲ್ಲ, ಮುಂದೆ ಹೇಳ್ತಾನೆ ಯಾವುದು ಅಗ್ನಿ ಅಂದ್ರೆ ಯಾವುದು? ಶ್ರೋತ್ರಾದೀನ್ ಇಂದ್ರಿಯಾಣ್ಯನ್ಯೇ ಸಂಯಮಾಗ್ನಿಷು ಜುಹ್ವತಿ ಶಬ್ದಾದೀನ್ ವಿಷಯಾನನ್ಯೇ ಇಂದ್ರಿಯಾಗ್ನಿಷು ಜುಹ್ವತಿ. ಆ ಅಗ್ನಿಗಳಲ್ಲಿ ಯಾವುದನ್ನ ಹೋಮ ಮಾಡಬೇಕು, ಜ್ಞಾನಿಗಳಾದವರು ಏನನ್ನು ಮಾಡ್ತಾರೆ ಅಂತ ಹೇಳ್ತಾನೆ. ಶ್ರೋತ್ರಾದೀನ್ ಇಂದ್ರಿಯಾಣ್ಯನ್ಯೇ, ಕೆಲವರು ಯೋಗಿಗಳು ಶ್ರೋ ಶ್ರೋತ್ರವೇ ಮುಂತಾದ ಇಂದ್ರಿಯಗಳನ್ನ ಸಂಯಮಾಗ್ನಿಗಳಲ್ಲಿ ಹೋಮ ಮಾಡ್ತಾರೆ. ಪ್ರತಿಯೊಂದು ಇಂದ್ರಿಯಕ್ಕೂ ಸಂಯಮ ಬೇರೆ ಬೇರೆಯಾಗಿ ಇರೋದ್ರಿಂದ ಸಂಯಮಾಗ್ನಿಗಳು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಕೆಲವರು ಶಬ್ದ ಮುಂತಾದ ವಿಷಯಗಳನ್ನ ಇಂದ್ರಿಯಾಗ್ನಿಗಳಲ್ಲಿ ಹೋಮ ಮಾಡ್ತಾರೆ. ಆಚಾರ್ಯರು ಭಾಷ್ಯವನ್ನ ಬರೀತಾರೆ, ಶ್ರೋತ್ರಾದೀನಿ ಇಂದ್ರಿಯಾಣಿ ಅನ್ಯೇ ಯೋಗಿನಃ ಸಂಯಮಾಗ್ನಿಷು ಪ್ರತೀಂದ್ರಿಯಂ ಸಂಯಮೋ ಭಿದ್ಯತೆ ಇತಿ ಬಹುವಚನಂ. ಸಂಯಮ ಏವ ಅಗ್ನಯಃ ತೇಷು ಜುಹ್ವತಿ, ಇಂದ್ರಿಯ ಸಂಯಮಮೇವ ಕುರ್ವಂತಿ ಇತ್ಯರ್ಥಃ. ಶಬ್ದಾದೀನ್ ವಿಷಯಾನ್ ಅನ್ಯೇ ಇಂದ್ರಿಯಾಗ್ನಿಷು ಇಂದ್ರಿಯಾಣ್ಯೇವ ಅಗ್ನಯಃ ತೇಷು ಇಂದ್ರಿಯಾಗ್ನಿಷು ಜುಹ್ವತಿ. ಶ್ರೋತ್ರಾದಿಭಿಃ ಅವಿರುದ್ಧ ವಿಷಯ ಗ್ರಹಣಂ ಹೋಮಂ ಮನ್ಯಂತೆ ಅಂತ ಹೇಳ್ತಾರೆ. ಇಲ್ಲಿ ಇಂದ್ರಿಯಗಳನ್ನ ಸಂಯಮಾಗ್ನಿಗಳಲ್ಲಿ ಹೋಮ ಮಾಡ್ತಾರೆ ಅಂತ ಹೇಳಿರೋದ್ರಿಂದ, ಇಂದ್ರಿಯಗಳು ಅಂತ ಹೇಳಿರೋದ್ರಿಂದ ಸಂಯಮಾಗ್ನಿಗಳು ಅನ್ನೋ ಬಹುವಚನವನ್ನ ಉಪಯೋಗ ಮಾಡಿದ್ದಾರೆ. ಭಗವಂತ ಇಲ್ಲಿ ಹೇಳಿರೋದು ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ, ಆದ್ರೆ ಸ್ವಲ್ಪ ಬಿಡಿಸಿ ಬಿಡಿಸಿ ನೋಡ್ಬೇಕು. ಮೊದಲು ಸಂಯಮ ಅಂದ್ರೆ ಏನು ಅದನ್ನ ತಿಳ್ಕೋಬೇಕು. ಧ್ಯಾನ, ಧಾರಣ, ಸಮಾಧಿಗಳನ್ನ ಮೂರನ್ನು ಒಂದೇ ವಿಷಯದಲ್ಲಿ ಮಾಡೋದು. ಇದನ್ನೇ ಯೋಗಶಾಸ್ತ್ರ ರೀತಿ ಇದು ಬಹಳ ಪ್ರಸಿದ್ಧವಾಗಿರೋದು ಯೋಗಶಾಸ್ತ್ರದಲ್ಲಿ, ಈ ಮೂರನ್ನು ಒಟ್ಟಿಗೆ ಸೇರಿಸೋದು ಅಂತ. ಅಂದ್ರೆ ಇಂದ್ರಿಯಗಳನ್ನ ಬಿಗಿ ಹಿಡಿಯೋದನ್ನೇ ಇಲ್ಲಿ ಸಂಯಮ ಅಂತ ಹೇಳೋದು. ಈ ಮೂರನ್ನು ಉಪಯೋಗಿಸ್ಕೊಂಡು ಇಂದ್ರಿಯಗಳನ್ನ ಬಿಗಿ ಹಿಡಿಲೇಬೇಕು. ಇದನ್ನೇ ಯೋಗಿಗಳು ಪ್ರತ್ಯಾಹಾರ ಅಂತ ಕರೀತಾರೆ. ಸಂಯಮಾಗ್ನಿಯಲ್ಲಿ ಇಂದ್ರಿಯಗಳನ್ನ ಹೋಮ ಮಾಡಿದ್ರೆ ಸಂಯಮ ರೂಪವಾಗಿಯೇ ಇಂದ್ರಿಯಗಳು ನಿಲ್ಲತ್ವೆ.
ವಿಷಯಗಳ ಕಡೆಗೆ ಅವು ಮತ್ತೆ ಹೋಗಲ್ಲ. ಅಂದ್ರೆ ಎಲ್ಲವನ್ನ ಏನು ಮಾಮೂಲಿ ಮಾತಾಡುವಾಗ ಏನ್ ಹೇಳ್ತಾರೆ, ಎಲ್ಲ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಹೇಳ್ತಾರೆ ಅಲ್ವಾ? ಪ್ರತಿಯೊಂದು ಕಂಟ್ರೋಲ್ ಮಾಡ್ಕೋಬೇಕು. ಎಲ್ಲಾನು ಹಾಗೆ ಬಿಟ್ಬಿಟ್ರೆ ನಮ್ಮ ಆಸೆಗಳು, ನಮ್ಮ ಮನಸ್ಸು, ನಮ್ಮ ಬುದ್ಧಿ ಯಾವ್ದ್ಯಾವ್ದು ಏನೇನ್ ಕೇಳತ್ತೋ ಅದನ್ನ ಒಂದೊಂದು ಒಂದೊಂದು ಕಡೆ ಹೋಗ್ತಾ ಇರತ್ತೆ. ಅದಕ್ಕೆ ಎಲ್ಲಾನು ಕಂಟ್ರೋಲ್ ಮಾಡ್ಕೊಳ್ಳೋದು ಕಲಿಬೇಕು ಅಂತ ಅದನ್ನೇ ಇಲ್ಲಿ ಭಗವಂತ ಹೇಳೋದು. ಆ ಅವನು ಯಾವ ರೀತಿ ಹೇಳಿದಾನೆ ಅಂದ್ರೆ, ಜ್ಞಾನಿಗಳಾದವರು ಈ ಎಲ್ಲವನ್ನ ಸಂಯಮ ಅನ್ನೋ ಅಗ್ನಿಯಲ್ಲಿ ಇಂದ್ರಿಯಗಳು ಯಾವ್ಯಾವ ವಿಷಯ ವಿಷಯದ ಕಡೆಗೆ ಹೋಗತ್ವೆ ಅದನ್ನೆಲ್ಲ ಸಂಯಮಾಗ್ನಿಯಲ್ಲಿ ಹೋಮವನ್ನ ಮಾಡಬೇಕು, ಸುಟ್ಟು ಹಾಕಬೇಕು ಅಂತ ಹೇಳ್ತಾನೆ. ಅದಕ್ಕೆ ಯಾವ ವಿಷಯ ಭೋಗದ ಕಡೆಗೂ ಆಸೆಯನ್ನ ಉಳಿಸ್ಕೋಬಾರ್ದು. ಜ್ಞಾನಿಯಾದವನು ಅವನ ಪ್ರತಿಯೊಂದು ಇಂದ್ರಿಯಗಳನ್ನ ಸಂಯಮಾಗ್ನಿಗಳಲ್ಲಿ, ಇಂದ್ರಿಯಗಳು ಒಂದೊಂದು ಒಂದೊಂದು ಆಸೆಯನ್ನ ಪಡತ್ವೆ. ಒಂದು ಕೇಳಬೇಕು, ಇನ್ನೇನೋ ಕೇಳಬೇಕು ಅಂತ ಆಸೆ ಪಡತ್ತೆ, ಮತ್ತೊಂದು ಇನ್ನೇನೋ ತಿನ್ಬೇಕು ಅಂತ ಆಸೆ ಪಡತ್ತೆ. ಈ ರೀತಿಯಾದ ಇಂದ್ರಿಯಗಳನ್ನ ಸಂಯಮಾಗ್ನಿಗಳಲ್ಲಿ ಅದನ್ನ ಕಂಟ್ರೋಲ್ ಮಾಡಿಕೊಂಡು ಅದನ್ನ ಅಲ್ಲೇ ಸುಟ್ಟು ಹಾಕಬೇಕು. ಆ ಆಸೆ, ವಿಷಯಗಳ ಆಸೆ ಅನ್ನೋದನ್ನ ಸುಟ್ಟು ಹಾಕ್ಬೇಕು. ವಿಷಯಗಳನ್ನ ಇಂದ್ರಿಯಗಳಲ್ಲಿ ಹೋಮ ಮಾಡೋದು ಅಂದ್ರೆ ಧರ್ಮ ವಿರುದ್ಧವಲ್ಲದ ಯೋಗ್ಯ ವಿಷಯಗಳನ್ನ ಅನುಭವಿಸುವಾಗ ಅದೊಂದು ಬಗೆಯ ಹೋಮ ಅಂತ ಭಾವಿಸ್ಬೇಕು. ಅದನ್ನೇ ಭಗವಂತ ಹೇಳೋದು. ಕೆಲವರು ಶ್ರೋತ್ರವೇ ಮುಂತಾದ ಇಂದ್ರಿಯಗಳನ್ನ ಸಂಯಮಾಗ್ನಿಗಳಲ್ಲಿ ಹೋಮ ಮಾಡ್ತಾರೆ, ಮತ್ತೆ ಕೆಲವರು ಶಬ್ದವೇ ಮುಂತಾದ ವಿಷಯಗಳನ್ನ ಇಂದ್ರಿಯ ಅನ್ನೋ ಅಗ್ನಿಗಳಲ್ಲಿ ಹೋಮವನ್ನ ಮಾಡ್ತಾರೆ. ಒಟ್ಟಿನಲ್ಲಿ ಈ ಸಂಯಮ ಅಂದ್ರೆ ನಾವು ಏನು ಆ ಒಂದು ಕಂಟ್ರೋಲ್ ಮಾಡ್ತೀವಿ ಅದರಲ್ಲಿ ಪ್ರತಿಯೊಂದನ್ನು ನಮ್ಮ ಆಸೆಗಳನ್ನೆಲ್ಲ ನಾವು ಸುಟ್ಟು ಹಾಕ್ಬೇಕು ಅಂತಾನೆ ಭಗವಂತ. ಯಾಕೆ ಅಂದ್ರೆ ಇವು ಮತ್ತೆ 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 ಆ ಜನನ ಮರಣ ಅನ್ನೋದಕ್ಕೆ ಎಳ್ಕೊಂಡು ಹೋಗತ್ತೆ. ನಿನಗೆ ಯಾವುದನ್ನ ಮಾಡ್ಬೇಕು ಅಂತ ಅದು ಸರಿಯಾದ ದಾರಿಯನ್ನ ಅವು ತೋರಸ್ ತೋರ್ಸಲ್ಲ, ಮತ್ತೆ ಆ ದಾರಿಲಿ ನಡೆಯಕ್ಕೆ ಬಿಡೋದೇ ಇಲ್ಲ ಅಂತ ಭಗವಂತ ಹೇಳ್ತಾನೆ. ನಾಳೆ ಮುಂದಿನ ಶ್ಲೋಕವನ್ನ ನೋಡೋಣ. ನಮಸ್ಕಾರ.